ಗೈಸ್ ನೋಡಿ, this is my grand entry to Kundapura Kannada Habba. Kundapura Kannada Habba 2025. ಬನ್ನಿ ಒಳಗಡೆ ಏನೇನಿರುತ್ತೆ ನೋಡೋಣ. ನನ್ನ ಗ್ರ್ಯಾಂಡ್ ಎಂಟ್ರಿ, ನಿಮಗೆ ಎಂಟ್ರಿನೇ ವಿತ್ ಯಕ್ಷಗಾನ ಇದ್ರ ಜೊತೆಗೆ ಎಂಟ್ರಿ ಆಗ್ತದೆ ನೋಡಿ. ಇದು ಮೇಯ್ನ್ ಎಂಟ್ರೆನ್ಸು ಹೆಂಗಿದೆ ಅಂತ ಫುಲ್ಲು ನಮ್ಮೂರಿಂದೇ ಸೊಬಗೆಲ್ಲ ಹಾಕ್ಬಿಟ್ಟು ಎಂಟ್ರಿ ಮಾಡೋರೆ. I grand entry ಹೆಂಗಿದೆ ಅಂತ. ಸೊ ಫಸ್ಟೇ ಫುಡ್ ಸ್ಟಾಲ್ ಎಂಟ್ರಿ ಥರ ಇದೆ, ಸೀಕಾ ಮಾಡೋರೆ. ಇಲ್ಲೆಲ್ಲ ಲೈವ್ ಬೇರೆ ಆಗ್ತದೆ. ಗೈಸ್ ನೋಡಿ, ಗ್ರ್ಯಾಂಡ್ ಪ್ರೋಗ್ರಾಮ್ ಎಂಟ್ರಿ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ವಿಜಯಲಕ್ಷ್ಮಿ ಸಿಲ್ಕು ಲಾಸ್ಟ್ ಇಯರು ಬಂದಿದೆ ಯಕ್ಷಗಾನದಿದು. ಫುಲ್ ಹೆವಿ ಮಳಗೆನೇ ಹಾಕ್ಬಿಟ್ಟವ್ರೆ ನೋಡಿ. ಇದು ಗ್ರ್ಯಾಂಡ್ ಎಂಟ್ರಿ ಹೆಂಗಿದೆ ಅಂತ ಎಂಟ್ರೆನ್ಸು ಸೀಕಾ ಮಾಡೋರು. ಇಡೀ ಹಾಲೇ ಮಾಡ್ಬಿಟ್ಟವ್ರೆ ಅಮರ ಅದು. ಇಲ್ಲೆಲ್ಲ ಸ್ಟಾಲ್ ಗೀಲ್ ಎಲ್ಲ ಇಟ್ಬಿಟ್ಟು ಸೀಕಾ ಎಂಟ್ರಿ ಮಾಡೋರು ನೋಡಿ. ನಮ್ಮ ಅಕ್ಕ ಗ್ರ್ಯಾಂಡ್ ಆ್ಯಂಕರು. I I ಅಕ್ಕ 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 ನೋಡಿ ಫುಲ್.
hi, ಒಂದ್ ನಿಮಿಷ ಮತ್ತೆ ಸಿಗ್ತೇವೆ ಅವ್ರನ್ನ ಬಿಟ್ಟು ಬರ್ತೆ.
ಆಯ್ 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 ಇಲ್ಲಿ ನಾನೇ. ಹಾ ಹಾ ಎಂತ ವ್ಲಾಗ್, ID card. ಓ ಆ ಕಡೆ ಕಾಣಿ. ನಮ್ಮ ರಂಜಿತ್ ಶಿರಿಯಾರ ಇಡೀ ಸ್ಪೋರ್ಟ್ಸ್ ಕಮಿಟಿ ಫೋಟೋ ತೆಗಿತಾ ಇದ್ರು. ಹಾ ಸ್ಮೈಲ್ ಸ್ಮೈಲ್. ಹಾ ಜೈ ಕುಂದಾಪುರ, ಜೈ ಕುಂದಾಪುರ, ಜೈ ಜೈ ಕುಂದಾಪುರ. ಇದು ಭಾಷೆ ಅಲ್ಲ, ಭಾಷೆ ಅಲ್ಲ. ನೋಡಿ ನಮ್ಮ ಫುಲ್
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ.
ನೀನೇ ಫುಲ್ ವಿಡಿಯೋದಂಗ್, ಫುಲ್ ವಿಡಿಯೋದಂಗ್ ಮಾರೆ.
kundaprakannada Habba 2025.
ತಡಿ ಒಂಚೂರು ಹೇಳ್ಕೊ ಈ ಕಡೆ Sushan.
ಅಯ್ಯಪ್ಪ. ನಾ ಒಂಚೂರು ಕವರ್ ಮಾಡ್ಕೊ ಬತ್ನೆ. ರಾಘವೇಂದ್ರ ಅಣ್ಣ ಹೇಳಕ್ಕೆ.
ಪ್ರಸ್ತುತಪಡಿಸ್ತಾ ಇರುವಂತ ನಾವು ಕುಂದಾಪುರ ಕನ್ನಡ ಪ್ರತಿಷ್ಠಾನ. ಮತ್ತು ಈ ಸಲದ ಹಬ್ಬಕ್ಕೆ ನಮಗೆ ಬೆನ್ನಿಗೆ ಬೆನ್ನಾಗಿ ನಿಂತವರು ಲೈಫ್ ಲೈನ್ಸ್ ಟೆಂಡರ್ ಚಿಕನ್ ಅವರ ಪ್ರೆಸೆಂಟ್ ಮಾಡ್ತಾ ಇರುವಂತ kundaprakannadaHabba powered by Vijayalakshmi Sarees for real women, powered by Nandini, co sponsors Samrakshana Organics, AS Group, Kotas Coffee, Mysore Sandal Soap ಮತ್ತು ಸುದೀಕ್ಷಾ ಕನ್ವೆನ್ಷನ್ ಸೆಂಟರ್. ನಿಮ್ಮೆಲ್ಲರಿಗೂ ಈ ಸಲದ ಹಬ್ಬದಕ್ಕೆ ಆತ್ಮೀಯ ಸ್ವಾಗತ. ಕಳೆದ ವರ್ಷ ಆಗಸ್ಟ್ 18ನೇ ತಾರೀಕು ಶುರುವಾಯ್ತು ಜಾನ್ಸುಕ್ಕೆ. ಇನ್ ನೆಕ್ಸ್ಟ್ ವರ್ಷ ಹೇಗಳಿಕೆ, ನೆಕ್ಸ್ಟ್ ವರ್ಷ ಹೇಗಳಿಕೆ, ನೆಕ್ಸ್ಟ್ ವರ್ಷದ ಗಮ್ಮತ್ ಹೇಗಳಿಕೆ, ನೆಕ್ಸ್ಟ್ ವರ್ಷ ಕುಂದಾಪುರದವರೆಲ್ಲ ಒಟ್ಟಾಪದ ಹೇಗಳಿಕೆ ಅಂತ ಹೇಳಿ.
ಇರಲಿ, ಇಷ್ಟೇ ನಾನು ಬೇಡ್ಕೊಂಡು. ಸ್ವಾಮಿ ವೆಂಕಟೇಶ್ವರ ದೇವರು ಒಳ್ಳೇದು ಮಹಾದೇವ ಸರ್ವೇ ಭವ ಸುಖಿನೋ ಭವ. ಈಗ ನಮ್ಮೂರಿನ ಒಂದಿಷ್ಟು ಸೆಲೆಬ್ರೇಷನ್ಸ್ಗಳು, ಹುಲಿ ಕುಣಿತ ಆಗ್ತಾ ಇದೆ, ನೀವೇ ನೋಡ್ತಿದ್ದೀರಾ. ಒಂದು ಆಚಾರ ವಿಚಾರಗಳು ನೋಡಿ ಯಾವ ರೀತಿಯ ಒಂದು ಸೆಲೆಬ್ರೇಷನ್ ಆಗ್ತಾ ಇದೆ ಅಂತ. ಹುಲಿ ಕುಣಿತದ ಮೂಲಕ ಒಂದು ಅದ್ಭುತವಾದಂತ ಒಂದು ಸೆಲೆಬ್ರೇಷನ್ ಅನ್ಬೋದು. ಮುಚ್ಚಿ ತಮ್ಮ ಮುಚ್ಚಿ ನೋಡಿ, ಇದು ಈಗ ಎಂಟ್ರಿ ಆಗ್ತಾ ಇದ್ದೀನಿ ವೆನ್ಯೂನ. You see the delegate entry.
ತಮ್ಮ ಮುಚ್ಚಿ, ತನಕ ಮುಚ್ಚೋ ತನಕ, ಮುಚ್ಚೋ ತನಕ. ಯಾಕೆ ಬಡ್ದಾಟಿ ತಮ್ಮ ಮುಚ್ಚಿ, ಸಾರ ಮುಚ್ಚಿ, ತಮ್ಮ ಮುಚ್ಚಿ, ಕಣ್ಣ ಮುಚ್ಚಿ.
ಊರು ಬಿಡದಿದ್ರೆ ಊರಾಗೆ ಇರ್ತಿತ್ತು. ಈ ಊರು ಬಿಡುವಲ್ಲಿ ಅದ್ರದ್ದು ಇನ್ನೊಂದು ಮುಖ ಇತ್ತಲ್ಲ, another face of the coin. ಬಹುಶಃ ಊರಾಗ ಎಂಥದ್ದು ಇಲ್ಲದೆ ಊರು ಬಿಟ್ರ.
ಓಂ ಗಣೇಶ್ ಅಂಕಲ್ ಬಂದಿರಿ, ಹ್ಯಾಂಗ ಅನ್ಸ್ತೈತೆ ಕುಂದಾಪುರ ಕನ್ನಡ ಈ ಒಂದು ಹಬ್ಬ?
ಬೆಂಗಳೂರು ಬದಿ ಕುಂದಾಪುರ ಭಾಷೆ ಮಾತಾಡುವತ್ತಿಗೆ ಹೆಂಗಾಯ್ತು ಕೇಮುದೆ, ಇದು ಇದ್ರ ಹಂಗೆ ಸ್ವರ್ಗ ಉಂಟ ಮಾರ್ರೆ.
ಹಾಂ.
ನಾವು ಅದೇ ಉಪ್ಪುಂದಾಗೆ ಬೈಂದೂರಾಗೆ ಕುಂದಾಪುರ, ಶಿರೂರು, ಬ್ರಹ್ಮಾವರ, ತೆಕ್ಕಟ್ಟೆ, ಸಾಲಿಗ್ರಾಮದಾಗೆಲ್ಲ ಮಾತಾಡ್ಕೊಂಡಿದ್ದ ಭಾಷೆನ ಬೆಂಗಳೂರಿಗೆ ಇವತ್ತು ರಾಜಧಾನಿಗೆ ರಾಜ್ಯ ಕೇಂದ್ರದಾಗೆ ಈ ನಮೂನೆ ಸಾವಿರಾರು ಗಟ್ಟಲೆ ಜನ ಬಂದು ಈ ನಮೂನೆ ಪಟಾಕಿ, ಹುಲಿವೇಷ, ತಟ್ಟಿರಾಯ ಎಂಥದೇ ಒಂದ ಎರಡ ನೀವು ಹೆಂಗಾಯ್ತು ಗೇಮ್ ಅದು ಹ್ಯಾಂಗಲ್ಲ.
ಹೌದು. ಹಾಂ ಹಾಂ ಹಾಂ. ಅಲ್ಲ, ಗರ್ಜ ಆಯ್ತಾ?
ಇಂಥದ್ದು ಕನಸಲ್ಲೂ ಕಾಮಕ್ಕಾಯ್ದಿದ್ದನ್ನು ಬೆಂಗಳೂರ ಸಾಕ್ಷಾತ್ಕಾರ ಮಾಡೋದು ನಿಮ್ಮ ಯುವಕರಿಗೆ ರಕ್ತಕ್ಕೆ ಆ ಗ್ರೂಪ್ ಚೆಕ್ ಮಾಡೋದು ಎಂಥ ರಕ್ತ ಇದು, ಆ ರಕ್ತ ಕಂಟಿನ್ಯೂ ಆಗಿ ಎಲ್ಲ ಮಕ್ಕಳಲ್ಲೂ ಈ ರಕ್ತ ಹರಿಯುವಂಗೆ ಆಗಬೇಕೆ.
ಹಾಂ, ಎಂತ ರಕ್ತ? ಹಾಂ ಹಾಂ.
ಸೂಪರ್ ಸೂಪರ್.
ನಿಮ್ಮ ಊರಿನ ದೋಸ್ತಿಯರು ಯಾರು ಸಿಕ್ಕ್ರ ಇಲ್ಲಿ ಬೆಂಗಳೂರಂಗೆ?
ತುಂಬ ಜನ ಸಿಕ್ಕಿರ. ನಾನು ಒಟ್ಟು ತಪ್ಸ್ಕೊ ಓಡ್ಕೊ ಬಂದೆ, ಯಾಕಂದರೆ ನಂಗೆ ಸಾಯಂಕಾಲ 4:30 ಒಳಗೆ ಬೆಂಗಳೂರು ಬಿಡ್ತು ನಾನು.
ಹಾಂ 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 ಹಾಂ
ಹಾಗಾಗಿ ಸುಮಾರು ಜನರಿಗೆಲ್ಲ ಫೋನಲ್ಲಿ ಸಿಗ್ತಾನಿದೆ.
ಹಾಂ.
ಈಗ ಅಂಡ್ಕತಿರು ವ್ಯಾಪಾರ ಆಯ್ತು.
ಹೌದು, ಮೊದಲು ಶ್ಯಾಡೋ ಮೆಜಿಷಿಯನ್, ಈಗ ಒಂದು ಡಿಫ್ರೆಂಟ್ ಲೆವೆಲ್ ಪಟಾಕಿ.
ಅಲ್ಲ, ಎಂಥ ಲೆವೆಲ್ ಅಂತ ಇಲ್ಲ, ಲೆವೆಲ್ ಅಂತ ಇಲ್ಲ, ಏಜ್ ಫ್ಯಾಕ್ಟರ್.
ಹಾಂ ಹಾಂ.
ವಯಸ್ಸು ಜಾಸ್ತಿ ಆದಂಗೆ ಆ ವಯಸ್ಸಿಗೆ ಅನುಗುಣವಾಗಿ ಎಂತ ಮಾಡ್ಕೋ ಅದು ಮಾಡಕ್ಕೆ, ಆ ವಯಸ್ಸಿಗೆ ಅನುಗುಣವಾಗಿ ಎಂತ ಮಾಡ್ಕೋ ಅದು ಮಾಡಕ್ಕೆ.
ಈಗಲೂ ಮ್ಯಾಜಿಕ್ ಮಾಡ್ತೀರಿ,
ಈಗ ಸೊಂಟ ಗಟ್ಟಿ ಇಲ್ಲ, ಮಾತಾಡಬೇಕು, ಮಾತಾಡ್ತೆ, ಬಾಯಿ ಗಟ್ಟಿ ಉಂಟು.
ಮಾತಾಡ್ತೀವಿ. ಬಾಯ್, ಸೂಪರ್, thanks thanks. ನೋಡಿ, ಇದು ಬಾರ್ಕೂರು, ಬಾರ್ಕೂರಿನ ಒಂದು ಸಂಭ್ರಮ. ಈಗ ಹುಲಿ ಕುಣಿತ ಮಾಡ್ತಾರೆ ಅಂತ, ಅದ್ಭುತವಾದಂತ ಹುಲಿ ಕುಣಿತ.
ರೂಪವನ್ನು ಪಡೆದುಕೊಂಡಿರುವಂತಹ ಈ ಹಬ್ಬ ಈ ವರ್ಷವೂ ಕೂಡ ತನ್ನ ಅದೇ ಸೊಬಗನ್ನ, ಸೌಂದರ್ಯವನ್ನ ಮೈಗಂಟಿಸಿಕೊಂಡು ನಿಮ್ಮೆಲ್ಲರನ್ನ ಬರಮಾಡಿಕೊಂಡಿದೆ. ಈ ಹಬ್ಬದ ಉದ್ಘಾಟನೆಯ
ಖಾದರು ಬರಬೇಕಿತ್ತು ಫಂಕ್ಷನ್ಗೆ, ಅವ್ರಿಗೇನೋ ಪಾಪ ಈ Nandi link ground location miss ಆಗ್ಬಿಟ್ಟು ಇಡೀ ಪ್ರೋಗ್ರಾಮೇ ಪಾಸ್ ಮಾಡ್ಬಿಟ್ಟವ್ರೆ ಎಂಡಿಗೆ. ಅವ್ರಿಗೊಂದು ಮನವಿ ಪತ್ರ ಕೊಡ್ಬೇಕಂತ, ಅದೇನು ಆಗಿದೆ ಗೊತ್ತಿಲ್ಲ. ವೆರಿ ಸ್ಯಾಡ್ ಈ ಥರ ಆಗ್ತಾ ಇರೋದು. ಇನ್ನು ಖಾದರ್ಗೆ ವೆಯ್ಟಿಂಗ್ ನಾವು ಎಲ್ಲ. ಸಖತ್ ಖರಾಬಾಗಿದೆ, ಅದಕ್ಕೆ ನೋಡಿ ಫುಲ್ಲು ಎಲ್ಲ ಬ್ಲಾಕ್ ಆಗ್ಬಿಟ್ಟಿದೆ, ಇಡೀ ರೋಡ್ ಗೀಡ್ ಎಲ್ಲ ಬ್ಲಾಕ್ ಇದೆ, ಏನೂ ಮಾಡೋಕ್ಕಾಗಲ್ಲ ಹಂಗೆ.
ಖಾದರ್ ಅವರಿಗೆ ಒಂದು ಗಟ್ಟಿ ಚಪ್ಪಾಳೆಯೊಂದಿಗೆ kundaprakannada ಹಬ್ಬದಿಂದ ಬರಮಾಡಿಕೊಳ್ಳುತ್ತೇವೆ.
Mogaveera, K Gopal Shetty, K Kishore Hegde, Shrimati Anjali Vijay ಹಾಗೂ ಸತೀಶ್ ಶೆಟ್ಟಿ ಇವರೆಲ್ಲರೂ ಇವತ್ತಿನ ಈ ಸಮಾರಂಭದಲ್ಲಿ ಉಪಸ್ಥಿತಿಯನ್ನು ಕಂಡು ಈ ಸಮಾರಂಭಕ್ಕೆ ಒಂದು ದೊಡ್ಡ ಮೆರುಗನ್ನು ಕೊಟ್ಟಿದ್ದಾರೆ.
ಆ ನಂಬರ್ ನಾಳೆ ಒಂದ್ ವೇಳೆ ಇಟ್ಕೊಳ್ಳಿ ಅಂತಂದ್ರೆ ನಿಮ್ಗೆ ಸೀರೆಯೂ ಸಿಕ್ಕತ್ತೆ, ಟಿವಿಯೂ ಸಿಕ್ಕತ್ತೆ, ವಾಷಿಂಗ್ ಮಿಷಿನ್ ಸಿಕ್ಕತ್ತೆ, ಮೊಬೈಲು ಸಿಕ್ಕತ್ತೆ. ಸೊ ಈ ಡ್ರೆಸ್ ತಾಂಗಿರ ತಾಂಗ್ಲಿ ತಾಂಬ ಯಾರ್ಯಾರ ಡ್ರೆಸ್ ಇತ್ತು, ಯಾರ್ಯಾರ ತಾಂಗತ್ತಂತ ಹೇಳಿ ಆ QR code ಎರಡು ಕಡೆ ಇರುವಂತ QR code ಅನ್ನ ಸ್ಕ್ಯಾನ್ ಮಾಡಿ ಯಾರ ಕಾರ್ಯಕ್ರಮದಲ್ಲಿ ಲೈವ್.
ಹಾಂ, ತಗೊಂತ ಇದ್ದೆ ನಾನು.
Yes, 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 yes. Done, done, done. Thank you.
ಬಂದು kundaprakannada ಹಬ್ಬ ಲೇಟರು ಲೇಟೆಸ್ಟಾಗಿ ಬಂದಿರಿ, ಹೆಂಗೆ ಅನಿಸ್ತು?
<laughs> ಕುಂದಾಪುರ ಎಂಬ ಒಂದು ಕುಂದಾಪುರದ ಜನ ಹಮ್ಮಿಕೊಂಡ ಹಬ್ಬವು ಎಲ್ಲರಿಗೂ ಕೂಡ ಒಂದು ಸಂತೋಷದ, ಸಂಭ್ರಮದ ಮತ್ತು ದಿಕ್ಸೂಚಿಯ ಕಾರ್ಯಕ್ರಮ. ಒಂದು ಭಾಷೆ ಅಂತ ಹೇಳಿದರೆ ಆ ಊರಿನ ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರ ಪ್ರತಿಬಿಂಬಿಸುವಂಥ ಒಂದು ವಿಚಾರ ಆಗಿದೆ.
ಹೌದು. ಹಾಂ
ಅದಕ್ಕೆ ಅನುಗುಣವಾಗಿ ಇಡೀ ಕುಂದಾಪುರ ಜನ ಸೇರಿಕೊಂಡು ಕುಂದಾಪುರ ಎಂಬ ಆ ಊರಿನ ಸಂಸ್ಕೃತಿಯನ್ನು ಮತ್ತು ವೈಭವಿಕವನ್ನು ಇವತ್ತು ಜನರಿಗೆ ತೋರಿಸಿಕೊಟ್ಟಿದ್ದಾರೆ.
ಹಾಂ
ಜನ ಅದನ್ನು ಪರಿಚಯಿತರಾಗ್ತಾರೆ. ಇಡೀ ಕುಂದಾಪುರ ಜನತೆಗೆ ಮಾತ್ರ ನಮಗೆಲ್ಲ ಕರಾವಳಿಯ ಗೌರವ ತಂದಿದ್ದಾರೆ. ಅದಕ್ಕೆ ನಾನು ಸರ್ವ ಕೂಡ ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ.
ಮತ್ತು ನಿಮ್ಗೊಂದು ಬೇಡಿಕೆ ಸಹ ಇಟ್ಟಿದ್ದಾರೆ, ಅದ್ರ ಬಗ್ಗೆ.
ಖಂಡಿತ ಆ ಎಲ್ಲ ಬೇಡಿಕೆಗಳು ಕೂಡ ಇಡೀ ಕರಾವಳಿ ಪ್ರದೇಶಕ್ಕೆ ಪ್ರಯೋಜನ ಆಗುವಂಥ ಬೇಡಿಕೆ ಆಗಿದೆ. ಅದನ್ನು ಸಂಬಂಧಪಟ್ಟ ಅಧಿಕಾರಿ ಜೊತೆ ಕೂತ್ಕೊಂಡು ಅಲ್ಲಿ ಜನಪ್ರತಿನಿಧಿಗಳನ್ನು ಸೇರಿಸಿಕೊಂಡು ಹಂತ ಹಂತವನ್ನು ಅದಕ್ಕೆ ಮುಂದೆ ತಗೊಂಡು ಕೆಲಸ ನಾವು ಖಂಡಿತವಾಗಿ ಮಾಡ್ತೇವೆ.
ಓಕೆ, ಕಾರ್ಯರೂಪಕ್ಕೆ ಆದಷ್ಟು ಬೇಗ ತರ.
ಅದು ಹಂತ ಅದಕ್ಕೆ ಪ್ರಾರಂಭ ಮಾಡುವ ದೇವರಿದ್ದಾರೆ, ಕಾರ್ಯರೂಪಗೊಳಿಸ್ತಾರೆ.
Thank you sir. ಎಂಚ ಫೀಲ್ ಆವೊಂದುಂಡು, ಎಷ್ಟು ಖುಷಿ ಆಗ್ತಿತ್ತು ಕುಂದಾಪುರ ಕನ್ನಡದಂಗೆ?
ಭಾಳ ಖುಷಿ ಆಯ್ತು ಇವತ್ತು ಈ ಫಂಕ್ಷನಿಗೆ ಬಂದೆ.
ಹಾಂ
ನಮ್ಮ ಊರಿನವರೇ, ನಮ್ಮ ಭಾಷೆಯವರೇ ಎಲ್ಲ ಬಂದು ಫೆಲಿಸಿಟೇಷನ್ ಮತ್ತು ಭಾಳ ಒಳ್ಳೆ ಚೆನ್ನಾಗಿ ಪ್ರೋಗ್ರಾಮ್ ಇದ್ದಿತ್ತು.
ಹಾಂ ಹಾಂ
ನಮ್ಮ ಭಾಷೆನ ನಾವು ಪ್ರೋತ್ಸಾಹ ಕೊಡಬೇಕು, ಬೇರೆ ಭಾಷೆ ಮಾತಾಡಬಾರ್ದು ಅಂತೇಳಿ ಅಲ್ಲ, ಆದರೆ ನಮ್ಮ ಭಾಷೆಯನ್ನು ನಾವು ಪ್ರೋತ್ಸಾಹ ಕೊಟ್ಟು ಮನೆಯಲ್ಲೂ ಮಕ್ಕಳಿಗೆಲ್ಲ ಅದೇ ಭಾಷೆ ಕಲಿಸ್ಬೇಕಂತ ನಾನು ಕೇಳಿಕೊಳ್ತೇನೆ ಎಲ್ಲರ ಹತ್ರ.
ಹಾಂ ಹಾಂ ನಿಮ್ಮ ಸಾಧನೆಗೆ ಊರು ಗೌರವ ಕೊಟ್ಟಿರ, ಎಂತ ಹೇಳೋಕೆ ಇಷ್ಟಪಡ್ತೀಯ ಪ್ರತಿಷ್ಠಾನಕ್ಕೆ?
ನನಗೆ ಭಾಳ ಆಭಾರಿಯಾಗಿದ್ದೇನೆ. ಇದು ಗೌರವ ನನಗೆ ಮಾತ್ರ ಅಲ್ಲ, ನನ್ನ ಲಕ್ಷಾಂತರ ಪೇಷಂಟ್ಸು, ವೆಲ್ ವಿಷರ್ಸು ಮತ್ತು ಯಾರೆಲ್ಲ ನನಗೆ ಸಹಾಯ ಮಾಡಿದಾರೋ ಅವರಿಗೆ ಅರ್ಪಿಸುತ್ತೇನೆ.
ಹಾಂ, thank you sir, thank you, ಧನ್ಯವಾದ.
ಮೊದಲೆಲ್ಲ ಮಾರ್ಗದಲ್ಲಿ ಬ್ರಾಹ್ಮಣರು ಬರುವಾಗ ಬ್ರಾಹ್ಮಣರು ಬಂದರು ಅಂತ ಶೂದ್ರ ದೂರ ಹೋಗ್ತಿದ್ರು. ಈಗ ಹಾಗಲ್ಲ, ಶೂದ್ರ ಬರುವಾಗ ಬ್ರಾಹ್ಮಣರು ನಾವು ದೂರ ಹೋಗ್ತೀವಿ ಅಂತಾದ ಮೇಲೆ ಕಾಲ ಬದಲಾಯಿತು. ಏನು ಮಾಡಿದ್ರಲ್ಲಿ ನನ್ನ ಜೀವನದಲ್ಲಿ ಒಂದು ಘಟನೆ ನಡೆದಿತ್ತು ಸ್ವಾಮಿ. ಅವನ ಮುಖಕ್ಕೆ ಸಿಡೀತು, ನನಗೆ ಗೊತ್ತಾಗಲಿಲ್ಲ. ಅವನು ಒಂದೇ ಸಲ ಜೋರಾದ, ಏನು ಭಟ್ರೆ, ನಾನು ನಿಮ್ಮಲ್ಲಿ ಸುಖ ಕಷ್ಟ ಮಾತಾಡಿದರೆ ನೀವು ನನ್ನ ಮುಖಕ್ಕೆ ಉಗೀತೀರಲ್ಲ ಅಂತ. ಯಾರು ಉಗಿದದ್ದು ಕೇಳಿದೆ. ನೀವು ಮಾತಾಡುವಾಗ ನಿಮ್ಮ ಬಾಯಿಯ ಎಂಜಿಲು ನನ್ನ ಮುಖಕ್ಕೆ ಸಿಡಿಯಿತು ಅಂತ. ಆವಾಗ ನಾವು ಬ್ರಾಹ್ಮಣರಲ್ವ, ಒಂದು ಬುದ್ಧಿವಂತಿಕೆ ಮಾಡಿದೆ, ಇದು ಬ್ರಾಹ್ಮಣರ ಬಾಯಲ್ಲಿ ಎಂಜಿಲು ಬರುವುದಿಲ್ಲ ಅಂದೆ. ಮತ್ತೇನು ಬರುವುದು ಕೇಳಿದ. ಸದಾಕಾಲ ನಾವು ವೇದವನ್ನು ಉಚ್ಚಾರ ಮಾಡುವಂತಹ ಜಾಗದಲ್ಲಿ ಬರುವುದಿದ್ರೆ ಅದು ಎಂಜಿಲಲ್ಲ, ವೇದ ತೀರ್ಥ ಅಂದೆ. ಓಯ್, ಅವ ಅಲ್ಲಿಗೆ ಸುಮ್ಮನಾದ. ಸುಮ್ಮನಾದವ ಹೇಳ್ದ, ನಾನೀಗ ತೀರ್ಥಕ್ಷೇತ್ರಕ್ಕೆ ಹೊರಟಿದ್ದೆ ಅಂತ. ಯಾಕೆ ಕೇಳಿದೆ. ನನ್ನ ಅಮ್ಮ ಸತ್ತು 1.5 ತಿಂಗಳಾಯಿತು, ಅಮ್ಮನ ಅಸ್ಥಿ ಹಿಡ್ಕೊಂಡು ತೀರ್ಥಕ್ಷೇತ್ರ ಕೋಟಿ ತೀರ್ಥಕ್ಕೆ ಹೋಗಬೇಕು ಅಂತ ಹೊರಟಿದ್ದೆ ಅಂತ. ಆಯ್ತು, ಹೋಗುದಾದ್ರೂ ಹೋಗು, ನಿಮ್ಗೇನಾದ್ರೂ ಖರ್ಚು ಬೇಕಾ ಕೇಳಿದೆ. ಬೇಡ ಅಂದ. ನಿಮ್ಮನ್ನು ನೋಡಿದ ಮೇಲೆ ನಾನು ಕೋಟಿ ತೀರ್ಥಕ್ಕೆ ಹೋಗುದು ನಿಲ್ಲಿಸಿದ್ದೇನೆ ಅಂತ.
ಯಾಕೆ ಕೇಳಿದೆ? ಅಲ್ಲಿಗೆ ಹೋದ್ರು ಕೋಟಿ ತೀರ್ಥದಲ್ಲಿ ನಮ್ಮ ಮೂಳೆ ಹಾಕುದಲ್ವಾ? ನಿಮ್ಮ ಬಾಯಲ್ಲೇ ಈಗ ತೀರ್ಥ ಬರ್ತದಲ್ವಾ? ನಿಮ್ಮ ಬಾಯಿಗೆ ಮೂಳೆ ಹಾಕ್ತೇನೆ.
ಗೋಕರ್ಣ
ಹಾ?
ಮತ್ತು ಸಿಂಪು ನಿಮ್ಮ ಸಹಕಾರ ಇರಲಿ. kundaprakannada ಹಬ್ಬವನ್ನ ಬಾರಿ ಚಂದ ಮಾಡಿಕೊಟ್ಟದಕ್ಕೆ ಪಟ್ಲ ಸತೀಶ್ ಶೆಟ್ಟರಿಗೆ ಧನ್ಯವಾದಗಳು, ನಮಸ್ಕಾರ. ಈ ಮುಖಾಂತರ kundaprakannada ಹಬ್ಬ 2025ರ ಮೊದಲನೇ ದಿನದ ಕಾರ್ಯಕ್ರಮಗಳೆಲ್ಲ ಮುಕ್ತಾಯ.
ಹಾಯ್, ಎಲ್ರಿಗೂ ನಮಸ್ಕಾರ. ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆಯನ್ನು ಈ ಬಾರಿ ಅಂದರೆ 2025ರಲ್ಲಿ 26, 27ನೇ ತಾರೀಕು ನಂದಿ ಲಿಂಕ್ ಗ್ರೌಂಡಲ್ಲಿ ಆಚರಿಸಿದ್ದಾರೆ. ಇವತ್ತು 26ನೇ ತಾರೀಕಿನ ಎಂಡ್. ಆ್ಯಕ್ಚುಲಿ ಇವತ್ತು ಯಾರೂ ಸೆಲೆಬ್ರಿಟೀಸ್ ಅಂತ ಬಂದಿಲ್ಲ. ಮಾನ್ಯ CM Siddaramaiah ಅವರು ಬರಬೇಕಿತ್ತು, ಆದರೆ ಅವರು ಮೈಸೂರಿಗೆ ಹೋಗೋ ಕಾರಣದಿಂದ ಅವರು ಇವತ್ತು ಓಪನಿಂಗ್ ಮಾಡೋಕ್ಕಾಗಿಲ್ಲ. ಬಟ್ ನಮ್ಮ ಜೊತೆ ಇನ್ನಷ್ಟು ಹಲವಾರು ಗೆಸ್ಟ್ಗಳು ಇದ್ದರು. ಜೊತೆಗೆ ಒಂದು ಊರ ಸನ್ಮಾನ ಅನ್ನುವಂಥದ್ದನ್ನು ಮಣಿಪಾಲ್ ಹಾಸ್ಪಿಟ್ಲ ಒಂದು ಯಾರು ಹೆಡ್ ಇದ್ದಾರೆ ಅವ್ರಿಗೆ ಮಾಡಿದ್ರು. ಆ್ಯಂಡ್ ಈಗ ನಿಮಗೆ ಈ ಫೈನಲ್ ಇವತ್ತಿನ ಶೋ ಏನಾಗ್ತದೆ ಅದನ್ನು ಜಸ್ಟ್ ತೋರಿಸ್ತಾ ಹೋಗ್ತೀನಿ. ಜೊತೆಗೆ ಹುಲಿ ಕುಣಿತ ಸಹ ಇತ್ತು ಇವತ್ತು ನೋಡಿ. ಇವೆಲ್ಲ ಹುಲಿ ಕುಣಿತ, ನಮ್ಮ ಒಂದು ಬದುಕಿನ ಪಥದಲ್ಲಿ ಭಾಷೆಯ ರಥ ಅನ್ನುವಂಥದ್ದು ಇದೆಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆ್ಯಂಡ್ ನೀವೀಗ ಇಲ್ಲೇನು ನೋಡ್ತಿದ್ದೀರಾ ನೋಡಿ, ಇದು ದ ಅಮರ ಅಂತ ಒಂದು ಹಾಲು. ಈ ಹಾಲಲ್ಲಿ ಈಗ ಯಕ್ಷಗಾನ ನಡೀತಾ ಇದೆ. ನಾಳೆ ಇದೇ ಹಾಲಲ್ಲಿ ಸಾಧಾರಣ ಒಂದು 6:30 7 ಗಂಟೆಗೆ ನಮ್ಮ ರಿಷಬ್ ಶೆಟ್ರು, ರಕ್ಷಿತಾ ಪ್ರೇಮ್ ಮತ್ತು ಯೋಗರಾಜ್ ಭಟ್ರಿಗೆ ಊರ ಸನ್ಮಾನ ಮಾಡ್ತಿದ್ದಾರೆ. ಸೊ ಈ ಒಂದಿಷ್ಟು ಕಾರ್ಯಕ್ರಮಗಳು ಇರುತ್ತೆ. ಆ್ಯಂಡ್ ಇಲ್ಲೊಂದು ನನ್ನ ಫೇವ್ರೇಟ್ ಪಾಯಿಂಟ್ ಅಂತಂದರೆ ಒಂದು ಫೋಟೋ ತಗೊಳ್ಳೋ ಪಾಯಿಂಟ್ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ. ಮತ್ತು ಹಲವಾರು ಸ್ಟಾಲ್ಸ್ಗಳೆಲ್ಲ ಇದ್ದಾವೆ. ಆ್ಯಂಡ್ ಇದು ಬಂದು ನನ್ನ ಫೇವ್ರೇಟ್ ಪಾಯಿಂಟ್ ಆ್ಯಕ್ಚುಲಿ ನಾನು ಹೋಗ್ತಾ ಇರೋದು. ಸೊ ಈ ಪಾಯಿಂಟ್ ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಇಲ್ಲಿ ಯಾರು ಬಂದರೂ ಒಂದು ಒಳ್ಳೆ ಫೋಟೋ ಅಂತೂ ತಗೋಬೋದು, ಒಳ್ಳೆ ಪೋಸ್ ಕೊಡ್ಬೋದು. "I love Kundapura" ಅಂತಿದೆ. ಸೊ ನಾವು ಈ ಒಂದು ಭಾಷೆ ಉಳಿಸ್ಕಂದ್ರೆ ನಾವು ಈ ಭಾಷೆಗೆ ಮಾತಾಡಕ್, ನಾ ಇಷ್ಟೊತ್ತವರೆಗೆ ಮಾತಾಡೋದೆಲ್ಲ ಎಲ್ಲ ಜನರಿಗೆ ಅರ್ಥ ಆಪೋ ಹಂಗೆ, ಕನ್ನಡ ಭಾಷೆ ಹಂಗೆ. ಬಟ್ ನಾ ಮೂಲತಃ ಕುಂದಾಪುರದನ, ನಾ ಕುಂದಾಪುರ ಗಂಡ. ಮನೆಯಂಗೆಲ್ಲ ಬೈಸ್ಕೊಂಡು ಬೈಸ್ಕೊಂಡು ಅಭ್ಯಾಸ ಆಗೋಯ್ತು. ನಮ್ಮೂರ ಭಾಷೆ ಹಂಗೆ ಚೂರು ಒಂಚೂರು ಬೈಗುಳ ಕೇಂಡ್ರೆ ಏ ಖುಷಿ ಆತ್ತಂತಾರಲ್ಲ, ಹಾಂಗಿನ ಬೈಗುಳ ನಮ್ದು ಆ್ಯಕ್ಚುಲಿ ಹೇಳ್ಕಂದ್ರೆ. ಕಡೆಗೆ ಯಾರು ಹೊಪ್ಪತಿಗೆ ಬಪ್ಪತಿಗೆ "ಎಂತ ಮಾರ, ಹ್ಯಾಂಗಿದ್ದೆ, ಹುಷಾರಿದ್ಯಾ ಎಂತ?" ಅಂದ್ಕೂಡ್ಲೆ "ಹಾಂ, ನೀವು ಕುಂದಾಪುರದರ?" ಅಂತತ್ತು. ಸೊ ನಮ್ಮ ಭಾಷೆಯರು I think ಮುಟ್ದೇ ಇರುವಂಥ ಕ್ಷೇತ್ರ ಇಲ್ಲ ಅಂತನ್ಲಕ್ಕ. ಯಾಕಂದ್ರೆ ಇವತ್ತು ಸಿನಿಮಾ ಇಂಡಸ್ಟ್ರಿಯಂಗೂ ಸಹ ಒಂದು ಮಾರ್ಕ್ ಕ್ರಿಯೇಟ್ ಮಾಡ್ತಾ ಇಪ್ಪ ಸಿನಿಮಾಗಳಂದ್ರೆ ಎಲ್ಲ ಶೆಟ್ರ್ ಬಗ್ಗೆ ಸಿನಿಮಾ. ರಾಜಿದಾಯ್ಲಕ್, ರಕ್ಷಿತಿದಾಯ್ಲಕ್, ನಮ್ಮ ರಿಷಬಿದಾಯ್ಲಕ್, ಈಗ ಕಾಂತಾರ 1 ಹೆಂಗೂ ಬರ್ತಾಯಿತ್ತು. ಸೊ ಒಂಥರ ಕುಂದಾಪುರದಂಗೆ ಹುಟ್ಟೋದು ನನ್ನ ಹೆಮ್ಮೆ. ಬಟ್ ನಮ್ದೊಂದು ಇದ್ರಂಗೆ ಒಂದು ಸಮಸ್ಯೆ ಅಂತಂದ್ರೆ, ಬೆಳೆಯೋರಿಗೆ ಯಾರೂ ಬೆಳೆಸೋದಿಲ್ಲ. ನೀವು ಬೆಳೆದು ನಿಂತಾರ ಮೇಲೆ ಎಲ್ಲರೂ ನಿಮ್ಮನ್ನು ಸ್ಟೇಜಿಗೆ ಕರೀತಾರೆ, ಅದೊಂದು ಸಮಸ್ಯೆ. ನೀವು ಬೆಳಿಕಾರ ಬೇರೆ ಬದಿ ಎಲ್ಲ ಹೋಗಿ ಬೆಳಕ ಬರ್ಕ ಕಡೆಗೆ ನಿಮ್ಮನ್ನು ಸ್ಟೇಜಿಗೆ ಕರೀತಾರೆ. ಅದೊಂದು ಬಿಟ್ರೆ ನಮ್ಮ ಇನ್ನೊಂದು ಇದ್ರಂಗೆ ಏನಂದ್ರೆ, ನಮ್ಮ ಕಮ್ಯುನಿಟಿ ಹಂಗೆ ನಾವು ಯಾರಿಗೂ ಹೋಯಿ ಕೈ ಚಾಚುದಿಲ್ಲ ಕುಂದಾಪುರದರ ಅಂತೇಳಿ ಅಂತಾರೆ. ಯಾಕಂದ್ರೆ ನಾವು ಸ್ವಾವಲಂಬಿಯಾಗಿ ಬದುಕುವಂಥ ಒಂದು ಜನ. ಸೊ ಅದರಿಂದ ಈ ಒಂದು ಕುಂದಾಪುರ ಅನ್ನುವಂಥದ್ದು ನಂಗೆ ಏಗಳಿಗೂ ಪ್ರೀತಿ. ನಾನು ಸಹ ಜೀವನದಂಗೆ ಓದದ್ದು, I would say ಒಂದು 50% ಕುಂದಾಪುರದಂಗೆ, ಹಟ್ಟಿಯಂಗಡಿ ಶಾಲೆ ಓದದ್ದು ನಾನು. ಆಮೇಲೆ ಸ್ವಲ್ಪ ನಮ್ಮ ನಿಟ್ಟೆಂಗೆ ಓದಿದೆ, ರಕ್ಷಿತ್ ಎಲ್ಲ ಓದದ್ದು ಕಾಲೇಜ್ ಹಂಗೆ. ಸೊ ಅಲ್ಲಿನ ಒಂಚೂರು ತುಳು ತುಳುನು ಕಲ್ತಿದೆ. ಬಟ್ ಕುಂದಾಪುರ ಭಾಷೆ ಏಗಳಿಗೂ ಮರುಕಾತಿಲ್ಲ. ಯಾಕಂದ್ರೆ ಇದೊಂಥರ ಅಬ್ಬಿ ಭಾಷೆ ಅಂತಾರಲ್ಲ, ನಮ್ದು ಎಲ್ಲದಕ್ಕಿಂತ ಹೆಚ್ಚಾಗಿ ಇದೊಂದು ಭಾಷೆ ಅಲ್ಲ ಮಾರ್ರೆ, ಬದುಕು. ಸೊ ನಾಳೆಗೆ ಒಂದು ಲಾಸ್ಟ್ ಕಾರ್ಯಕ್ರಮ ಇತ್ತು, ಎಲ್ಲ ಜನ ಬಂದು ಸಹಕರಿಸಿ ಬಂದು ಎಲ್ಲರೂ ಹೆಚ್ಚಿನ ಜನರಿಗೆ ಸೇರಿ ನಂದಿ ಲಿಂಕ್ ಗ್ರೌಂಡ್ ಹಂಗೆ ಗಮ್ಮತ್ ಮಾಡುವ, ಗರ್ಜ್ ಮಾಡುವ, ಅಷ್ಟೇ ಹೇಳೋದು ನಾನು. ಸೊ ವಿಡಿಯೋ ಇಷ್ಟು ಕಂಡದಕ್ಕೆ ನಮಸ್ಕಾರ. Thank you very much. Take care. Bye.